ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ 12, ದೇಶ ವಿಭಜನೆ ಮತ್ತು ಕಲಾಯ್ ಸಾಬು. ನನ್ನ ಚಿಕ್ಕಂದಿನಲ್ಲಿ ನಾನು ಮಹಾಪುರುಷರೆಂದು ತಿಳಿದುಕೊಂಡಿದ್ದ ಇಬ್ಬರನ್ನು ನಾನು ಮರೆಯುವಂತೆಯೇ ಇಲ್ಲ. ಅವರೇ ಇಸ್ಮಾಯಿಲ್ ಮತ್ತು ಹುಸೇನ್ ಎಂಬಿಬ್ಬರು ಸಾಬರು. ನಾವು ಮಿಡಲ್ ಸ್ಕೂಲ್ ಓದುತ್ತಿದ್ದಾಗ ಹತ್ತಿರದಿಂದ ನೋಡಿದ ಮುಸಲ್ಮಾನರೆಂದರೆ ಇವರಿಬ್ಬರೇ ಎಂದು ಹೇಳಬಹುದು. ಬೀಡಿ ಸೇದುತ್ತಾ, ಕೊಳಕು ಇಜಾರ ತೊಟ್ಟುಕೊಂಡು, ಹಳೆ ಪೇಪರ್ ಖಾಲಿ ಶೀಶಾ ಎಂದು ಕೂಗುತ್ತಾ, ಮಧ್ಯಾಹ್ನದ ಹೊತ್ತಿನಲ್ಲಿ ಬೆವರು ಸುರಿಸಿಕೊಂಡು ಬೀದಿಯಲ್ಲಿ ಅವತರಿಸುತ್ತಿದ್ದ ಇಸ್ಮಾಯಿಲ್ನಲ್ಲಿ ವಿಶೇಷವಾದುದು ಏನೂ ಇರಲಿಲ್ಲ. ಅವನ ಕೆಲಸ ಮನೆಯಲ್ಲಿ ಶೇಖರವಾಗಿರುತ್ತಿದ್ದ ಹಳೆ ಪೇಪರುಗಳನ್ನು, ಖಾಲಿ ಶೀಶೆಗಳನ್ನು ವ್ಯಾಪಾರ ಮಾಡುವುದಷ್ಟೆ. ಆದರೆ ಅವನಂಥ ಚೌಕಾಶಿ ಧುರೀಣನನ್ನು ನಾನು ಮತ್ತೊಬ್ಬನನ್ನು ನೋಡಿಲ್ಲ. ಸಾಧಾರಣವಾಗಿ ಅವನು ಶನಿವಾರ ಮಧ್ಯಾಹ್ನದ ಹೊತ್ತಿಗೆ ಬರುತ್ತಿದ್ದುದರಿಂದ ಅಣ್ಣ ಕಾಲೇಜಿಗೆ ಹೋಗಿರುತ್ತಿದ್ದರು. ನಮಗೂ ಸ್ಕೂಲಿಲ್ಲದೆ ಬೋರು ಹೊಡೆದುಕೊಂಡು ಏನು ಮಾಡಲು ತೋಚದೆ ಮನೆಯಲ್ಲಿ ಕುಳಿತಿರುತ್ತಿದ್ದೆವು. ಇಸ್ಮಾಯಿಲ್ ದನಿ ಬಿಡುಗಡೆಯಂತೆ ನಮಗೆ ಕೇಳುತ್ತಿತ್ತು. ಇಸ್ಮಾಯಿಲನಿಗೆ ಬಿಸಿಲಿನಲ್ಲಿ ನಡೆದು ನಡೆದು ಎಲ್ಲಾದರೂ ತಂಪಲಿನಲ್ಲಿ ಕುಳಿತು ವಿರಾಮ ತೆಗೆದುಕೊಳ್ಳಬೇಕಿರುತ್ತಿತ್ತು. ನಾವು ಕರೆದರೆ ಸಾಕು, ಬಂದು ಬೆನ್ನ ಮೇಲಿನ ಗೋಣಿಚೀಲ ಹೊತ್ತು ಹಾಕಿ ಉಸ್ಸೆಂದು ನಿಟ್ಟುಸಿರು ಬಿಡುತ್ತಾ ಕುಳಿತು ಬಿಡುತ್ತಿದ್ದ. ಅವನೆದುರು ನಾವು ತಂದು ಹಾಕುತ್ತಿದ್ದ ಹಳೆ ಪೇಪರ್ ರಾಶಿಗಳನ್ನು ಆಯಾಸ ಹಿಂಗುವವರೆಗೂ ವರ್ಗೀಕರಿಸುತ್ತಾ ಕುಳಿತಿರುತ್ತಿದ್ದ. ಮ್ಯಾಗಝೀನುಗಳಿಗೆ ಒಂದು ರೇಟು, ಇಂಗ್ಲಿಷ್ ಪೇಪರಿಗೆ ಒಂದು ರೇಟು, ಕನ್ನಡ ಪೇಪರಿಗೆ ಒಂದು ರೇಟು. ಅವನ ಚೌಕಾಶಿಯ ಹಣೆಬರಹ ಗೊತ್ತಿದ್ದ ಅಮ್ಮ ಅವನ ಕನ್ನಗತ್ತರಿ ಬುದ್ಧಿಯನ್ನು ಎದುರಿಸಲು ಮಾನಸಿಕವಾಗಿ ಸಿದ್ಧವಾಗಿರುತ್ತಿದ್ದರು. ಅವನು ಒಳಬರುತ್ತಲೇ ಅಮ್ಮ, ಯಾವ ದರದಲ್ಲಿ ನೀನು ಕೇಳುತ್ತೀಯಾ ಎಂದು ವಿಚಾರಿಸುತ್ತಿದ್ದರು. ಆದರೆ ಘಾಟಿ ಇಸ್ಮಾಯಿಲ್ ಮಾಲು ಮಾಲು ನೋಡದೆ ರೇಟು ಹೇಳಲು ಸಾಧ್ಯವಿಲ್ಲ ಎಂದು ಹೇಳಿ ನಮ್ಮ ಮನೆಯೊಳಗಿನ ಖಾಲಿ ಪೇಪರುಗಳನ್ನೆಲ್ಲ ಹೊರಗೆ ತಂದು ಗುಡ್ಡೆ ಹಾಕುವವರೆಗೂ ಬಾಯಿ ಬಿಡುತ್ತಿರಲಿಲ್ಲ. ಅವನು ತನ್ನ ಚೌಕಾಸಿಯ ವಿಧಾನವನ್ನು ಕ್ರಮಬದ್ಧವಾಗಿಯೇ ರೂಪಿಸಿಕೊಂಡಿದ್ದ. ಪೇಪರೆಲ್ಲ ತಂದು ರಾಶಿ ಹಾಕಿದ ಮೇಲೆ ಆ ಕಾಗದದ ಗುಡ್ಡವನ್ನು ಅತ್ಯಂತ ತಿರಸ್ಕಾರದಿಂದ ನೋಡಿ, ಇಷ್ಟೇನಾ, ಇದಕ್ಕೆ ಏನಂತ ರೇಟು ಹೇಳುವುದು? ಏನೋ ಇಲ್ಲಿವರೆಗೆ ಬಂದಿದ್ದೀನಲ್ಲ ಎಂದು ನೀವು ಹಾಗೆ ಕೊಟ್ಟರೆ ತಗೊಂಡು ಹೋಗುತ್ತೇನೆ ಎಂದು ತನ್ನ ಚೌಕಾಶಿ ಪ್ರಾರಂಭಿಸುತ್ತಿದ್ದ. ಅವನ ಹತ್ತಿರ ವ್ಯವಹರಿಸಿ ಅಭ್ಯಾಸವಿಲ್ಲದವರಿಗೆ ಅವನ ವ್ಯಾಪಾರ ಅಕ್ಷರಶಃ ಡಕಾಯಿತಿಯ ಹೊಸ ಆವೃತ್ತಿಯಂತೆಯೇ ಕಾಣುತ್ತಿತ್ತು.
ಒಂಟಿಕೊಪ್ಪಲಿಗೆ ಹಳೆ ಪೇಪರ್ ವ್ಯಾಪಾರಕ್ಕೆ ಬರುತ್ತಿದ್ದವನು ಅವನೊಬ್ಬನೇ. ಅವನು ಹೇಳಿದ್ದೇ ರೇಟು. ನಾವು ಏನಾದರೂ ಹೆಚ್ಚಿಗೆ ಹೇಳಿದರೆ ಹೊರಗಡೆ ರೇಟು ಏನಿದೆ ಕೇಳಿ ನೋಡಿ, ಆಮೇಲೆ ಕೊಡಿ ಎಂದು ದಬಾಯಿಸುತ್ತಿದ್ದ. ಅನೇಕ ವೇಳೆ ಅಮ್ಮ ಹೇಳಿದ ರೇಟು ವಿಪರೀತ ಆಯ್ತು ಎಂದು ವ್ಯಾಪಾರ ಅರ್ಧಕ್ಕೆ ನಿಲ್ಲಿಸಿ ಎದ್ದು ಹೋಗುವ ನಾಟಕವನ್ನೂ ಆಡುತ್ತಿದ್ದ. ಒಮ್ಮೊಮ್ಮೆ ಎದ್ದು ಹೋದವನು ಅಲ್ಲಿ ಇಲ್ಲಿ ತಿರುಗಿ ಸಾಯಂಕಾಲದ ಹೊತ್ತಿಗೆ ತಿರುಗಿ ಬಂದು ಮತ್ತೆ ಚೌಕಾಸಿ ಪುನರಾರಂಭಿಸುತ್ತಿದ್ದ. ಈ ಚೌಕಾಸಿ ಸಾಬಿ ನಮ್ಮ ಮನಸ್ಸಿನ ಮೇಲೆ ಮಹಾನುಭಾವನೆನ್ನುವಂತೆ ಪ್ರಭಾವ ಬೀರಿದ್ದು ಅವನ ಹಳೆ ಪೇಪರ್, ಖಾಲಿ ಶೀಶದ ವ್ಯಾಪಾರದಿಂದಲ್ಲ. ಅವನು ಹುಸೇನ ಎಂಬ ಇನ್ನೊಬ್ಬ ಸಾಬನ ಜೊತೆ ಪಾತ್ರೆಗಳಿಗೆ ಕಲಾಯಿ ಮಾಡಲು ಬರುತ್ತಿದ್ದುದರಿಂದ. ನಮ್ಮ ಮನೆಯ ತಾಮ್ರದ ಪಾತ್ರೆ, ಹಿತ್ತಾಳೆ ಪಾತ್ರೆಗಳಿಗೆಲ್ಲ ಆಗಾಗ ಕಲಾಯಿ ಹಾಕಿಸುತ್ತಿದ್ದರು. ಈಗ ಕಲಾಯಿ ಸಾಬರು ಇಲ್ಲ. ಪಾತ್ರೆಗಳಿಗೆ ಯಾರೂ ಕಲಾಯಿ ಹಾಕಿಸುವುದನ್ನು ನಾನು ನೋಡಲಿಲ್ಲ. ಹಾಗಾಗಿ ಹಿಂದೆಲ್ಲ ನಮ್ಮ ಮನೆಗಳೆದುರು ನಡೆಯುತ್ತಿದ್ದ ಕಲಾಯಿ ಸಾಬರ ಯಕ್ಷಿಣಿ ಪ್ರದರ್ಶನ ಈಗಿನ ಮಕ್ಕಳಿಗೆ ಗೊತ್ತೇ ಇಲ್ಲ. ಅಲ್ಯೂಮಿನಿಯಂ ಮತ್ತು ಸ್ಟೀಲ್ ಪಾತ್ರೆಗಳ ಆಗಮನ ಕಲಾಯಿ ಸಾಬರ ದಂಧೆಗೆ ಇತಿಶ್ರೀ ಹಾಡಿತೆಂದು ತೋರುತ್ತದೆ. ಹುಸೇನ್ ಅಂಡ್ ಪಾರ್ಟಿ ಕಲಾಯಿ ಹಾಕಲು ಭಾನುವಾರ ಬರುತ್ತಿದ್ದುದರಿಂದ ಅವರ ಜೊತೆ ಚೌಕಾಸಿ ಮಾಡುವ ಮತ್ತು ಸರಿಯಾಗಿ ಕಲಾಯಿ ಹಾಕುವಂತೆ ನೋಡಿಕೊಳ್ಳುವ ಜವಾಬ್ದಾರಿ ಅಣ್ಣ ತಗೊಳ್ಳುತ್ತಿದ್ದರು. ಕಲಾಯಿ ಹಾಕಬೇಕಾದ ಪಾತ್ರೆಗಳನ್ನೆಲ್ಲ ಮನೆಯೊಳಗಿಂದ ಹೊರತಂದು ಇಟ್ಟುಕೊಂಡು ಚೌಕಾಶಿ ನಡೆಯುತ್ತಿತ್ತು. ಅಣ್ಣನಿಗೆ ಪಾತ್ರೆಗೆ ಕಲಾಯಿ ಹೇಗೆ ಹಾಕಿಸಬೇಕೆಂಬ ವಿವರಗಳೆಲ್ಲ ಗೊತ್ತಿದ್ದಿದ್ದು ನನಗೆ ಅಚ್ಚರಿಯ ಸಂಗತಿ. ಹುಸೇನನ ಕಲಾಯಿ ತವರ ತಗೊಂಡು ಅದನ್ನು ಗೋಡೆಗೆ ಗೀರಿ ಪರೀಕ್ಷಿಸುತ್ತಿದ್ದರು. ಅಕಸ್ಮಾತ್ ಅದನ್ನು ಗೀರಿದಾಗ ಗೋಡೆ ಮೇಲೆ ಪೆನ್ಸಿಲಿನಲ್ಲಿ ಎಳೆದಂತೆ ಗೀರು ಬಿದ್ದರೆ ತವರಕ್ಕೆ ಸೀಸ ಮಿಶ್ರ ಮಾಡಿದ್ದಾರೆ ಎಂದು ಅರ್ಥ. ನಾನು ಕಂಡ ಹಾಗೆ ಸಾಬಿಯ ತವರ ಅಣ್ಣ ಯಾವಾಗ ಎಳೆದರೂ ಗೀರು ಬೀಳುತ್ತಿತ್ತು. ಅಣ್ಣನ ಸ್ಟಡಿ ರೂಮಿನ ಡ್ರಾದಲ್ಲಿ ಉದ್ದನೆಯ ತವರದ ಸುರುಳಿಗಳಿದ್ದವು. ಅಣ್ಣ ಹುಸೇನನ ತವರವನ್ನು ತಿರಸ್ಕರಿಸಿ ಈ ತವರ ಹಾಕು ಎಂದು ಕೊಡುತ್ತಿದ್ದರು. ಆಮೇಲೆ ತವರ ನಾವೇ ಒದಗಿಸಿದ್ದರಿಂದ ರೇಟು ಕಡಿಮೆ ಮಾಡಿಕೊಳ್ಳಬೇಕೆಂದು ಕೊಂಚ ಹೊತ್ತು ಚೌಕಾಶಿ ನಡೆಯುತ್ತಿತ್ತು. ಅಣ್ಣ ಹುಸೇನ್ ಸಾಬಿಯ ಕಲಾಯಿ ಕಮಾಲ್ ಬಗ್ಗೆ ಎಲ್ಲ ಇಷ್ಟೊಂದು ತಿಳಿದುಕೊಂಡಿರುವುದನ್ನು ನೋಡಿ ನನಗೆ ಅಚ್ಚರಿಯಾಗುತ್ತಿತ್ತು. ಒಂದು ದಿನ ಅಣ್ಣನನ್ನು ಯಾರು ಇದನ್ನೆಲ್ಲ ನಿಮಗೆ ಹೇಳಿಕೊಟ್ಟರು ಎಂದು ಕೇಳಿದೆ. ಅಣ್ಣ ಆಶ್ರಮದಲ್ಲಿ ಇದ್ದಾಗ ಅಲ್ಲಿ ಕಲಾಯಿ ಹಾಕಿಸುತ್ತಿದ್ದರಂತೆ. ಆಗ ಸಿದ್ದೇಶ್ವರಾನಂದರು ಕಟ್ಟುನಿಟ್ಟಾಗಿ ಅನುಸರಿಸುತ್ತಿದ್ದ ವಿಧಾನ ಇದು. ಹಾಗಾಗಿ ಅಣ್ಣನ ಹತ್ತಿರ ಹುಸೇನ್ ಸಾಬಿಯ ಕಳ್ಳಾಟಗಳು ಯಾವುವೂ ನಡೆಯುತ್ತಿರಲಿಲ್ಲ. ಹುಸೇನ್ ಸಾಬಿಯ ಕಲಾಯಿ ಜಾದೂ ಬಗ್ಗೆ ಸಹ ಅಣ್ಣನಿಗೆ ಇಷ್ಟೊಂದು ತಿಳುವಳಿಕೆ ಇದೆಯಲ್ಲ ಎಂದು ನಮಗೆ ಅಚ್ಚರಿ. ಹುಸೇನ್, ಇಸ್ಮಾಯಿಲ್ ಇಬ್ಬರೂ ಸೇರಿ ನಮ್ಮ ಮನೆ ಹೊರಗಡೆ ಒಂದು ಪುಟ್ಟ ಒಲೆ ರಚಿಸುತ್ತಿದ್ದರು. ಅವರ ಬಳಿ ಎಮ್ಮೆ ಚರ್ಮದ ಒಂದು ಕರಿಯ ತಿದಿ ಇರುತ್ತಿತ್ತು. ಅದನ್ನು ಒಲೆಗೆ ಜೋಡಿಸಿ ಕೆಸರು ಮೆತ್ತಿ ಒಲೆಯ ತಳದಲ್ಲಿ ಎರಡು ಪುಟ್ಟ ತೂತು ಮಾಡುತ್ತಿದ್ದರು. ಒಲೆಗೆ ಇದ್ದಿಲು ತುಂಬಿ ಒಲೆಯೊಳಗೆ ಒಂದು ಚೂರು ಕೆಂಡ ಇಟ್ಟು ಇಸ್ಮಾಯಿಲ್ ನಾಲ್ಕಾರು ಸಾರಿ ಬುಸ್ ಬುಸ್ ಎಂದು ತಿದಿ ಒತ್ತುತ್ತಿದ್ದ. ಬಹು ಬೇಗ ಒಲೆಯ ಇದ್ದಿಲು ನಿಗಿನಿಗಿ ಪ್ರಜ್ವಲಿಸುವ ಕೆಂಡವಾಗುತ್ತಿತ್ತು. ಒಲೆಯ ಒಂದು ಬದಿಯಲ್ಲಿ ಸೆಗಣಿ ನೀರಿನ ಬಕೆಟ್ಟನ್ನು, ಇನ್ನೊಂದು ಬದಿಯಲ್ಲಿ ನೀರಿನ ಬಕೆಟ್ಟನ್ನು ಇಟ್ಟುಕೊಂಡು ಹುಸೇನ್ ಕಲಾಯಿ ಮಾಡಿದ ನಂತರ ಪಾತ್ರೆಗಳನ್ನು ಮೊದಲು ನೀರಿಗೆ ಅದ್ದಿ ಅನಂತರ ಸೆಗಣಿ ನೀರಿನೊಳಗೆ ಮುಳುಗಿಸಿಡುತ್ತಿದ್ದ. ಇಸ್ಮಾಯಿಲ್ ತಿದಿ ಒತ್ತುತ್ತಾ ಇರಬೇಕಾದರೆ ಹುಸೇನ್ ಪಾತ್ರೆಗಳನ್ನು ಗಿರಿಗಿರಿ ಬೆಂಕಿ ಮೇಲೆ ತಿರುಗಿಸುತ್ತಾ ಕಾಯಿಸಿ ಅದರೊಳಗೆ ನವಸಾಗರ ಹಾಕಿದೊಡನೆ ಅಸಾಧ್ಯವಾದ ಹೊಗೆ ಏಳುತ್ತಿತ್ತು. ಹುಸೇನ ಹೊಗೆಯಲ್ಲೇ ಪಾತ್ರೆಯೊಳಗೆ ಕೈ ಹಾಕಿ ತಳಕ್ಕೆ ತವರ ತಿಕ್ಕಿ ಕರಗಿ ನೀರಾಗಿರುತ್ತಿದ್ದ ತವರವನ್ನು ಬಟ್ಟೆ ತಗೊಂಡು ಪಾತ್ರೆಗೆಲ್ಲ ಬಳಿಯುತ್ತಿದ್ದ. ಇದೆಲ್ಲ ಕಾದು ಬಿಸಿಯಾದ ಪಾತ್ರೆಯೊಳಗಡೆ ನಡೆಯುವ ಕೆಲಸವಾದ್ದರಿಂದ ಹುಸೇನ ಬಹಳ ಬೇಗ ಬೇಗ ಮಾಡಿ ಮುಗಿಸಿ ಪಾತ್ರೆ ಇಕ್ಕುಳದಲ್ಲಿ ಹಿಡಿದು ಚುಸ್ಸನೆ ಸದ್ದಾಗುವಂತೆ ನೀರಿಗೆ ಅದ್ದಿ ತೆಗೆಯುತ್ತಿದ್ದ. ಸುತ್ತ ನಿಂತು ನೋಡುತ್ತಿದ್ದ ನಮ್ಮ ಕಣ್ಣಿಗೆ ಕವಿದಿರುತ್ತಿದ್ದ ನವಸಾಗರದ ದಟ್ಟ ಧೂಮ ತಿಳಿಯಾಗುವ ಹೊತ್ತಿಗೆ ಪಾತ್ರೆಯ ಒಳಭಾಗ ಬೆಳ್ಳಿಯಂತೆ ಪಳಪಳ ಮಿಂಚುವುದು ಕಾಣಿಸುತ್ತಿತ್ತು. ನಮಗೆ ಅದ್ಭುತ ಪವಾಡ ಅದು. ಇಂಥದ್ದನ್ನೆಲ್ಲ ಕರಗತ ಮಾಡಿಕೊಂಡ ಇಸ್ಮಾಯಿಲ್ ಮತ್ತು ಹುಸೇನರು ನಮಗೆ ಮಹಾನುಭಾವರಂತೆ ಕಂಡಿದ್ದರಲ್ಲಿ ಆಶ್ಚರ್ಯವೇನಿಲ್ಲ. ಹುಸೇನ್ ನಮ್ಮ ಮನೆ ಬಳಿ ಒಲೆ ಹೂಡಿ ಕಲಾಯಿ ಶುರು ಮಾಡುತ್ತಿದ್ದ ಹಾಗೆ ಅಕ್ಕಪಕ್ಕದ ಮನೆಯವರೆಲ್ಲ ತಮ್ಮ ಒಂದೊಂದು ಎರಡೆರಡು ಪಾತ್ರೆಗಳನ್ನು ತರುತ್ತಿದ್ದರು. ಇಸ್ಮಾಯಿಲನೇ ಎಲ್ಲರ ಮನೆಗಳಿಗೂ ಹೋಗಿ ಒಂದೊಂದು ಪಾತ್ರೆಗಳಿಗೆಲ್ಲ ಇಲ್ಲಿ ಬಂದು ಒಲೆ ಹೂಡಿ ಕಲಾಯಿ ಹಾಕುವುದಕ್ಕೆ ಆಗುವುದಿಲ್ಲೆಂದು ತಿಳಿಸಿ ಅವರ ಪಾತ್ರೆಗಳನ್ನೆಲ್ಲ ನಮ್ಮ ಮನೆ ಬಳಿಗೆ ತರುವಂತೆ ಹೇಳಿ ಬರುತ್ತಿದ್ದ. ಚೆಕ್ಕು ಬಿದ್ದ ಪಾತ್ರೆಗಳನ್ನೆಲ್ಲ ಕುಟ್ಟಿ ತಟ್ಟಿ ಸರಿ ಮಾಡಿ ಅವನು ಕಲಾಯಿ ಹಾಕಿ ಕೊಡಬೇಕಾಗಿತ್ತು. ಹಾಗಾಗಿ ಭಾನುವಾರ ಪೂರ್ತಿ ನಮ್ಮ ಮನೆ ಬಳಿ ಒಂದು ಚಿಕ್ಕ ಕಾರ್ಖಾನೆ ತೆಗೆದ ಹಾಗಿರುತ್ತಿತ್ತು. ಹುಸೇನ ಕಲಾಯಿ ಮುಗಿಸಿ ಒಲೆ ಮುಚ್ಚಿ ಹೋದ ಮೇಲೆ ನಾವು ಅವನ ಬೂದಿ ಪುಡಿಯಲ್ಲಿ ಸಿಕ್ಕುವ ತವರದ ತುಣುಕುಗಳಿಗೆ ಹುಡುಕುತ್ತಿದ್ದೆವು.
ಟೂತ್ಪೇಸ್ಟ್ ಟ್ಯೂಬುಗಳನ್ನೆಲ್ಲ ಸಂಗ್ರಹಿಸಿ ಸೌಟಿಗೆ ಹಾಕಿ ಕಾಯಿಸಿ ಕರಗಿಸಿ ಸೀಸ ತಯಾರಿಸುತ್ತಿದ್ದೆವು. ಹಾಳಾದ ಪಾತ್ರೆಗಳನ್ನು ಬಚ್ಚಲು ಮನೆ ಒಲೆಗೆ ಹಾಕಿ ಕಾಯಿಸಿ ಅದಕ್ಕೆ ಕಲಾಯಿ ಹಾಕಲು ತುಂಬ ಪ್ರಯತ್ನಿಸಿದೆವು. ನಮಗೆ ಆಗ ಸೀಸ ತವರದಂತೆ ಪಾತ್ರೆಗೆ ಅಂಟುವುದಿಲ್ಲೆಂದು ಗೊತ್ತಿರಲಿಲ್ಲ. ನಾವೆಷ್ಟು ಪ್ರಯತ್ನಿಸಿದರೂ ಒಂದು ಪಾತ್ರೆಗೂ ಕಲಾಯಿ ಹಾಕಲು ಸಾಧ್ಯವೇ ಆಗಲಿಲ್ಲ. ಒಮ್ಮೆ ಹುಸೇನ, ಇಸ್ಮಾಯಿಲ್ ಇಬ್ಬರು ನಮ್ಮ ಮನೆಗೆ ಬಂದರು. ಅವತ್ತು ಆಗಸ್ಟ್ 15, ಭಾರತ ಸ್ವತಂತ್ರವಾದ ದಿನ. ಅಣ್ಣ ಬೆಳಗಿನಿಂದ ರಾತ್ರಿವರೆಗೂ ರೇಡಿಯೋ ಪಕ್ಕ ಕುಳಿತುಕೊಂಡು ದೆಹಲಿ ಕೇಂದ್ರದ ಪ್ರಸಾರ ಕೇಳುತ್ತಿದ್ದರು. ಹುಸೇನ ಮತ್ತು ಇಸ್ಮಾಯಿಲ್ ಇಬ್ಬರು ಆ ದಿನ ಪಾತ್ರೆ ಕಲಾಯಿ ಹಾಕುವುದು ಇದೆಯಾ ಕೇಳಿದರು. ನಾನು ಅಮ್ಮನನ್ನು ಕೇಳಿದೆ. ಇನ್ನೊಂದು ದಿನ ಯಾವಾಗಲಾದರೂ ಬರಲು ಹೇಳು ಎಂದು ಅಮ್ಮ ಹೇಳಿದರು. ನಾನು ಹೊರಗೆ ಬಂದು, ಇವತ್ತು ನಮ್ಮನೆಯಲ್ಲಿ ಹಬ್ಬ, ಇನ್ನೊಂದು ದಿನ ಯಾವಾಗಲಾದರೂ ಬರಬೇಕಂತೆ ಎಂದು ಹುಸೇನನಿಗೆ ಹೇಳಿದೆ. ಅವನು ಏನು ಹಬ್ಬ ಎಂದು ಕೇಳಿದ್ದಕ್ಕೆ, ಇವತ್ತು ಸ್ವಾತಂತ್ರ್ಯ ಬಂದ ಹಬ್ಬ ಎಂದೆ. ಹುಸೇನನ ಮುಖದಲ್ಲಿ ಏನೋ ಒಂದು ಬಗೆಯ ತಿರಸ್ಕಾರದ ನಸುನಗೆ ಮಿಂಚಿದ್ದು ನನಗೆ ಚೆನ್ನಾಗಿ ನೆನಪಿದೆ. ಉರ್ದು ಭಾಷೆಯಲ್ಲಿ ಇಸ್ಮಾಯಿಲನ ಜೊತೆ ಮಾತಾಡುತ್ತಾ ಹುಸೇನ್ ನಿರ್ಗಮಿಸಿದ. ಆಗಾಗಲೇ ಭಾರತದ ವಿಭಜನೆಯೊಂದಿಗೆ ದೇಶದ ಅನೇಕ ಕಡೆಗಳಲ್ಲಿ ಹಿಂದೂ ಮುಸ್ಲಿಂ ಹೊಡೆದಾಟಗಳಾಗಿ ಮೈಸೂರಿನಲ್ಲಿ ಮುಸ್ಲಿಮರ ಬಗ್ಗೆ ದ್ವೇಷಮಯವಾದ ವಾತಾವರಣ ಇತ್ತು. ನಮ್ಮ ಸ್ಕೂಲಿನಲ್ಲಿ ಮತೀಯ ಗಲಭೆಗಳ ಭಯಾನಕ ಕಥೆಗಳನ್ನು ಮಾತಾಡುತ್ತಿದ್ದರು. ಆಗಲೇ ನಮ್ಮ ಮನೆ ಕಟ್ಟಿಕೊಟ್ಟ ಕೆ.ಸಿ. ದಾಮ್ ಎನ್ನುವ ಕಂಟ್ರಾಕ್ಟರು ಬಂಗಾಳದಿಂದ ಮೈಸೂರಿಗೆ ಬಂದರು. ಅವರು ಪೂರ್ವ ಬಂಗಾಳದಲ್ಲಿ ನೆಲೆಸಿದ್ದ ಹಿಂದೂ. ಬಹುದೊಡ್ಡ ಶ್ರೀಮಂತರಾಗಿದ್ದ ಅವರು ಮನೆ ಮಠ ಎಲ್ಲವನ್ನು ಕಳೆದುಕೊಂಡು ನಿರ್ಗತಿಕರಾಗಿ ಮೈಸೂರಿಗೆ ಬಂದಿದ್ದರು. ಹೇಳಲು ದೇಶ ವಿಭಜನೆಯ ಭಯಾನಕ ಕಥೆಗಳನ್ನು ಸಾಕಷ್ಟು ತಂದಿದ್ದರು. ಅದನ್ನೆಲ್ಲ ಕೇಳಿ ಅಣ್ಣನಿಗೆ ಗಾಂಧೀಜಿ ಮೇಲೆ ವಿಪರೀತ ಕೋಪ ಬಂತು. ಗಾಂಧಿ, ನೆಹರು ಭಾರತದ ವಿಭಜನೆಗೆ ಒಪ್ಪಿದ್ದು ಬಹಳ ತಪ್ಪು ಎಂದು ಮನೆಗೆ ಬಂದವರ ಬಳಿ ಉಗ್ರವಾಗಿ ಟೀಕಿಸುತ್ತಿದ್ದುದನ್ನು ನಾನು ಕೇಳಿದ್ದೆ. ಇವೆಲ್ಲದರ ಪರಿಣಾಮವೋ ಏನೋ, ನನಗೆ ಆ ದಿನ ಹುಸೇನನ ಪ್ರತಿಕ್ರಿಯೆಯಲ್ಲಿ ಏನೇನೋ ಅಪಾರ್ಥಗಳು ಹೊಳೆದವು. ಆದರೆ ಅಣ್ಣನ ಬಳಿ ಈ ಸ್ವಕಪೋಲ ಕಲ್ಪಿತ ಊಹೆಗಳನ್ನು ಹೇಳಲಿಲ್ಲ. ಈ ನಡುವೆ ಬೋರಮ್ಮ ಒಂದು ದಿನ ಬಂದು ಹುಸೇನನು ಇಸ್ಮಾಯಿಲನು ಹೈದರಾಬಾದಿಗೆ ಹೋಗಿ ಹೈದರಾಬಾದ್ ಸಾಬರ ಜೊತೆ ಸೇರಿಬಿಟ್ಟಿದ್ದಾರೆಂದು, ಮೈಸೂರಿಗೆ ಅವನು ಬಂದರೆ ಪಡುವಾರಳ್ಳಿ ಗರಡಿಯವರು ಅವನನ್ನು ಕತ್ತರಿಸಿ ಹಾಕಬೇಕೆಂದು ಕಾದಿದ್ದಾರೆಂದು ಹೇಳಿದಳು. ಆಗಿನ್ನೂ ಹೈದರಾಬಾದು ಮತ್ತು ಮೈಸೂರು ಭಾರತ ಗಣರಾಜ್ಯದಲ್ಲಿ ವಿಲೀನವಾಗಿರಲಿಲ್ಲ. ಹೈದರಾಬಾದಿನಲ್ಲಿ ರಜಾಕಾರ್ ಎನ್ನುವ ಮತೀಯ ಮುಸ್ಲಿಂ ಚಳವಳಿ ಆರಂಭವಾಗಿತ್ತು. ಅದರ ನಾಯಕ ಕಾಸಿಂ ರಜ್ವಿ ಎನ್ನುವಾತ ಪಾಕಿಸ್ತಾನದೊಡನೆ ಸಂಪರ್ಕ ಬೆಳೆಸಿ ಹೈದರಾಬಾದನ್ನು ಪಾಕಿಸ್ತಾನದಲ್ಲಿ ವಿಲೀನಗೊಳಿಸುವ ಪ್ರಯತ್ನದಲ್ಲಿದ್ದಾನೆಂದು ಪತ್ರಿಕೆಗಳಲ್ಲಿ ವಾರ್ತೆಗಳು ಪ್ರಕಟವಾಗುತ್ತಿದ್ದವು. ಆ ಸಮಯಕ್ಕೆ ಸರಿಯಾಗಿ ಹುಸೇನನ ಮೇಲೂ ಇಸ್ಮಾಯಿಲನ ಮೇಲೂ ಬೋರಮ್ಮ ಅಪವಾದ ಹೊರಿಸಿದ್ದಳು. ಬೋರಮ್ಮ ಅಮ್ಮನ ಹತ್ತಿರ ಹೇಳುತ್ತಿದ್ದುದನ್ನು ಕೇಳಿಸಿಕೊಂಡು ನಾನು ಗಾಬರಿಯಾಗಿ ಅಣ್ಣನಿಗೆ ಈ ವಿಚಾರ ಹೇಳಿದೆ. ಅಣ್ಣ ಬೋರಮ್ಮನನ್ನು ಕರೆಸಿ ಕೇಳಿದಾಗ ಆಕೆ ಅವರಿಬ್ಬರು ಸಾಬರು ಹೈದರಾಬಾದಿನಲ್ಲಿ ತುಂಬ ಜನ ಹಿಂದೂಗಳನ್ನು ಕೊಂದಿದ್ದಾರೆಂದು ಮೊದಲೇ ಹೇಳಿದ ವಾರ್ತೆಗೆ ಇನ್ನಷ್ಟು ಸೇರಿಸಿ ಅಣ್ಣನಿಗೆ ಕೊರೆದಳು. ಅಣ್ಣ ಬೋರಮ್ಮನಿಗೆ ಹಾಗೆಲ್ಲ ಗಾಳಿ ಸುದ್ದಿಗಳನ್ನು ನಂಬಿ ವಾರ್ತೆಗಳನ್ನು ಹಬ್ಬಿಸಬಾರದೆಂದು ಹೇಳಿದರು. ಆದರೂ ಅಣ್ಣನ ಮುಖ ತುಂಬ ವ್ಯಾಕುಲಗೊಂಡಂತೆ ಕಾಣಿಸಿತು. ಎಲ್ಲೋ ದೂರದಲ್ಲಿ ನಡೆದ ವರ್ತಮಾನವಾಗಿದ್ದ ಮತೀಯ ದ್ವೇಷದ ದಳ್ಳುರಿ ಮನೆಗೆ ಕಲಾಯಿ ಹಾಕಲು ಬರುತ್ತಿದ್ದ ಹುಸೇನನವರೆಗೂ ಬಂದಿದ್ದು ಅಣ್ಣನ ಬೇಸರಕ್ಕೆ ಕಾರಣವೆಂದು ತೋರುತ್ತದೆ. ಅದಕ್ಕೆ ತಕ್ಕ ಹಾಗೆ ಹುಸೇನನು ಇಸ್ಮಾಯಿಲನೂ ಕಾಣಲಿಲ್ಲ. ಕೊನೆ ಪಕ್ಷ ತಿಂಗಳಿಗೆ ಒಂದು ಸಾರಿಯಾದರೂ ಪಾತ್ರೆ ಕಲಾ ಎಂದೋ ಹಳೆ ಪೇಪರ್ ಖಾಲಿ ಶೀಶಾ ಎಂದೋ ಕೂಗಿಕೊಂಡು ಒಂಟಿಕೊಪ್ಪಲಿನಲ್ಲಿ ಅಡ್ಡಾಡುತ್ತಿದ್ದ ಇವರಿಬ್ಬರೂ ಶಾಶ್ವತವಾಗಿ ಮೈಸೂರಿನಿಂದ ಮಾಯವಾದರು. ನಮ್ಮ ಓರಗೆಯ ಸಿ.ಕೆ. ರಾಮ ಅವರಿಬ್ಬರೂ ಹೈದರಾಬಾದಿನ ಸೈನ್ಯದಲ್ಲಿದ್ದರೆಂದು, ಭಾರತದ ಸೈನ್ಯ ಹೈದರಾಬಾದಿಗೆ ನುಗ್ಗಿದಾಗ ಅವರಿಬ್ಬರೂ ಹತರಾದರೆಂದು ಹೇಳಿದ. ಒಂದು ದಿನ ಹಳೆ ಪೇಪರ್ ಖಾಲಿ ಶೀಶಾ ಎಂದು ಯಾರೋ ದಾರಿಯಲ್ಲಿ ಕೂಗಿಕೊಂಡು ಹೋಗುತ್ತಿರುವುದು ಕೇಳಿಸಿತು. ಅಣ್ಣ ವರಾಂಡದಲ್ಲಿ ಏನೋ ಓದುತ್ತಾ ಕುಳಿತಿದ್ದರು. ಅಮ್ಮ ಸಹ ಅಲ್ಲೇ ಇದ್ದರು. ಅಣ್ಣ ಅಮ್ಮನ ಕಡೆ ತಿರುಗಿ, ನೋಡಿದೆಯಾ, ನೀವೆಲ್ಲ ಅವನು ಹೈದರಾಬಾದಿಗೆ ಹೋಗಿದ್ದಾನೆ ಎಂದು ಹೇಳಿದಿರಲ್ಲ ಎಂದರು. ನನಗೆ ಅವನು ಇಸ್ಮಾಯಿಲನಾಗಿದ್ದರೆ ಪಡುವಾರಳ್ಳಿಯ ಗರಡಿ ಮನೆಯವರ ಕೈಗೆ ಸಿಕ್ಕಿಕೊಂಡರೆ ಏನಪ್ಪ ಗತಿ ಎಂದು ವಿಪರೀತ ಹೆದರಿಕೆಯಾಯಿತು. ಅಮ್ಮ ಕರೆಯಲು ಹೇಳಿದ್ದರಿಂದ ಅವನನ್ನು ಕರೆದೆ. ಅವನು ಇಸ್ಮಾಯಿಲನೂ ಆಗಿರಲಿಲ್ಲ, ಹುಸೇನನೂ ಆಗಿರಲಿಲ್ಲ, ಬೇರೆ ಯಾವನೋ ಹೊಸಬ. ನಾನು ಅವನನ್ನು ಕರೆಯುತ್ತಾ ಇಸ್ಮಾಯಿಲ್ ಎಂದು ಕರೆದಿದ್ದರಿಂದ ಅವನು ಗೇಟು ತೆರೆದು ಬರುತ್ತಾ, ಇಸ್ಮಾಯಿಲ್ ಹೈದರಾಬಾದಿಗೆ ಹೋದವನು ಬರಲೇ ಇಲ್ಲ ಎಂದು ಹೇಳಿದ. ಅಣ್ಣ ಕುತೂಹಲದಿಂದ ಯಾಕೆ ಹೋಗಿದ್ದ, ಯಾಕೆ ಬರಲಿಲ್ಲ ಎಂದು ಕೇಳಿದರು. ಯಾಕೆ ಹೋದನೋ ಯಾರಿಗೆ ಗೊತ್ತು ಸ್ವಾಮಿ, ಎಲ್ಲ ನಮಗೆ ಹೇಳಿ ಕೇಳಿ ಹೋಗುತ್ತಾರಾ ಎಂದು ಅಸಹನೆಯಿಂದ ಅಣ್ಣನ ಪ್ರಶ್ನೆಗಳಿಗೆ ಉತ್ತರಿಸಿದ. ಅವನ ಮಾತಿನಲ್ಲಿ ಅವನಿಗೆ ಉತ್ತರ ಹೇಳಲು ಇಷ್ಟವಿಲ್ಲದಂತೆ ಕಂಡಿತು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.